ಗೈಸ್, ಆವಾಗಲೇ ನಾನು ನಿಮ್ಗೆ ಹೇಳಿದ್ದೆ, ಸೊ ನನ್ನ ವೈಫ್ದು ಎಕ್ಸ್ಪೀರಿಯೆನ್ಸ್ ಇವತ್ತು ಏನಾಯಿತು ಸಿಸರಿಂಗ್ ಮಾಡೋ ಟೈಮಲ್ಲಿ, ಸೊ ಸಿಸರಿಂಗ್ ಕರ್ಕೊ ಹೋಗ್ಬೇಕಾದ್ರೆ ಏನಾಯಿತು ಎಲ್ಲನೂ ನಾನು ನಿಮ್ಗೆ ಇವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ನಾನು ಮಾಡೋದಕ್ಕಿಂತ ಇವಳ ಕೈಲೇ ಹೇಳ್ಸೋಣ ಅಂತ ಅಂದ್ಕೊಂಡು.
ಗೈಸ್, ಅದನ್ನೇ ನಾನೊಂದು ವ್ಲಾಗ್ ಮಾಡೋಣ ಅನ್ಕೊಂಡಿದ್ದೀನಿ.
ಹಾಂ.
Experience vlog, my C section.
Experience vlog, yes, C section ಅದು.
ಅಂದರೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ನೀಟಾಗಿ, ಇವಾಗ ಮಾಡೋಕ್ಕಾಗಲ್ಲ.
ಹಾಂ.
ಇವಾಗ ಮಾತಾಡೋಕ್ಕೂ ಆಗಲ್ಲ.
ಬಟ್ ಸಿ ಸೆಕ್ಷನಲ್ಲಿ ಆಗಿದ್ದು ಒಂದು, ಬಟ್ ಇಲ್ಲಿ ಬಂದಿದ್ದು ಇನ್ನೊಂದು. ಸೊ ಅದಕ್ಕೆ ಇವಳು ಎಷ್ಟು ಕೋಪಿಸ್ಕೊಂಡಿದ್ಲು ಅಂತಂದರೆ ತುಂಬ ಕೋಪಿಸ್ಕೊಂಡು. ಬಟ್ ಈ ವಿಷಯ ನಾವು ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀವಿ ಏನಂದರೆ ಅದು ತುಂಬ ಸೀರಿಯಸ್ಸು. ಸೊ ನಾನು ಬಿಡಿ ಹೋಗಲಿ, ಅದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ಯಾಕೆಂದರೆ ಅದು ಒಂಥರ ನನಗೆ ಭಯ ಹುಟ್ಟಿಸ್ಬಿಟ್ಟಿದ್ದು ಗೈಸ್, ಸಿ ಸೆಕ್ಷನಲ್ಲಿ ಈ ಥರನೂ ನಡೀತದ ಅಂತ ಅಂದ್ಕೊಂಡು. ಮಗು ಒದರುತ್ತೆ ನನ್ನ ವಾಯ್ಸ್ ಕೇಳಿದ್ರೆ.
ಏನು ಇಷ್ಟೊಂದು ಅಟ್ಯಾಚ್ ಆಗುತ್ತೆ ಪಾಪು ಅಂದರೆ ಹೊಟ್ಟೆಲಿದ್ದಾಗ ಮಾತಾಡ್ಸ್ತಿದ್ದಲ್ಲ ಚೆನ್ನಾಗಿ.
ಹೊಟ್ಟೆಲಿದ್ದಾಗ ಚೆನ್ನಾಗಿ ಮಾತಾಡ್ಸಿದ್ದೆ ಪಾಪುನ. ಸೊ ಹಾಗಾಗಿ ನಾನು ವಾಯ್ಸ್ ಕೇಳಿದ ತಕ್ಷಣ ಅದು ಎಂಥದ್ದು ಅಳು ಇದ್ದರು ಸೊ ನಿಲ್ಲಿಸ್ಬಿಡ್ತದೆ. ಸೊ ಇವಾಗ ನಾನು ಆ್ಯಕ್ಚುಲಿ ಊಟ ತೊಗೊಂಬರಕ್ಕೆ ಹೋಗಿದ್ನಲ್ಲ, ಆವಾಗ ಬರ್ಬೇಕಾದ್ರೆ ಫುಲ್ ಅಳ್ತಿತ್ತಂತೆ. ಸೊ ನಾನು ಕಾಲ್ ಮಾಡಿ ಹೇಳ್ತಿದ್ಲು, ಮಗು ಫುಲ್ ಅಳ್ತಿದೆ, ಸೊ ಬೇಗ ಬನ್ನಿ ಬೇಗ ಬನ್ನಿ ಅಂತ. ನನ್ನ ಕೈಲಿ ಬಂದಿದ್ದ ತಕ್ಷಣ ಮಗು ಅಳೋದೇ ನಿಲ್ಲಿಸ್ಬಿಡ್ತು. ಸೊ ಏನಂತ ನಂಗೆ ಅವಾಗ ಒಂಥರ ಅನಿಸ್ಬಿಡ್ತು, ಹೊಟ್ಟೆಲಿದ್ದಂಗೆ ಪಾಪುದು ನಾವು ಎಷ್ಟು ಮಾತಾಡ್ತೀವೋ ಅಷ್ಟು ಅದು ನಮ್ಮ ಜೊತೆ ಅಟ್ಯಾಚ್ಮೆಂಟ್ ಆಗುತ್ತೆ ಅಂತ. ಸೊ ನನಗೆ ಎಕ್ಸ್ಪೀರಿಯೆನ್ಸ್ ಏನಂತಂದರೆ, ಇಷ್ಟು ಚಿಕ್ಕ ಬೇಬಿನ ನಾನು ಇದುವರೆಗೂ ಕೇರ್ ಮಾಡಿಲ್ಲ, ಎತ್ಕೊಂಡಿಲ್ಲ. ಸೊ ಅದು ಯೂರಿನ್ನು, ಸೊ ಅದು ಏನಿದೆ ಅದೇನೇನಿದೆಯೋ, ಸೊ ಅದೇನು ನಾನು ಕ್ಲೀನು ಸಹ ಮಾಡಿಲ್ಲ. ಒಂದು ಸಲ ನೋಡಿಕೊಂಡೆ, ಒಂದು ಸಲ ಅದೇ ಯಾರೂ ನಂಗೆ ಹೇಳ್ಕೊಟ್ಟಿಲ್ಲ, ಇದು ಈ ಥರ ಮಾಡಬೇಕಾಗುತ್ತೆ ಅಂತ ಅಂದ್ಕೊಂಡು ಜಸ್ಟ್ ಫಸ್ಟ್ ಕಾಟನ್ ಬಟ್ಟೆಯಲ್ಲಿ ಒರೆಸ್ದೆ. ಅದಾದಮೇಲೆ ಕಾಟನ್ ಬಟ್ಟೆ ಬೇಡ, ಅದಕ್ಕೆ ಅಂತಲೇ ವೈಪ್ಸ್ ಬರುತ್ತೆ, ಅದು ತೊಗೊಂಬಂದು ಮಾಡೋಣ ಅಂತ ಅಂದ್ಕೊಂಡು ಮತ್ತೆ ಹೋಗಿ ವೈಪ್ಸ್ ತೊಗೊಂಬಂದೆ.
ವೈಬ್ಸ್.
ವೈಪ್ಸ್ ತೊಗೊಂಬಂದು ಸೊ ನೀಟಾಗೆಲ್ಲ ಬಾತ್ರೂಮ್ ಹೋಗಿತ್ತಲ್ಲ, ಸೊ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ಅದಾದಮೇಲೆ ಬಿಸಿನೀರಲ್ಲಿ ನೀಟಾಗಿ ಒರೆಸಿ, ಅದಾದಮೇಲೆ ಕಾಟನ್ ಬಟ್ಟೆ ನೀಟಾಗಿ ಒರೆಸಿ, ಆಮೇಲೆ ಪೌಡರ್ನ ಹಾಕಿ, ಆಮೇಲೆ ಅದು ಲಂಗೋಟಿನ ಕಟ್ಟಿ, ಸೊ ಈ ಥರ ಮಾಡೋದನ್ನು ಒಂದು ಸಲ ನೋಡಿಕೊಂಡ್ರೆ ಸಾಕು ಗೈಸ್, ಅದಾದಮೇಲೆ ಆಟೋಮೆಟಿಕ್ಲಿ ಬಂದುಬಿಡುತ್ತೆ. ಆ್ಯಕ್ಚುಲಿ ಇವರು ಬೆಳಗ್ಗೆ ಮಗು ನನ್ನ ಕೈಲಿ ಕೊಡ್ಬೇಕಾದ್ರೆ ನಂಗೆ ತುಂಬ ಭಯ ಆಗ್ತಿತ್ತು, ನಂಗೆ ಇಟ್ಕೊಳ್ಳೋಕ್ಕೆ ಆಗಲಿಲ್ಲ, ನಮ್ಮ ಮಮ್ಮಿ ಕೊಟ್ಬಿಟ್ಟಿದ್ದೆ. ಸೊ ಆಗ ಆಮೇಲೆ ಸಿಸ್ಟರ್ ಬಂದು ಸೊ ಇದ್ರದ್ದು ಪೌಡ್ರ್ ಹಾಲು ಕುಡಿಸ್ತಾಯಿದ್ರು. ಅವಾಗ ಇಷ್ಟು ಈಸಿ ಇರ್ತದೆ, ಇಷ್ಟು ಈಸಿ ಇರ್ತದೆ ಅಂತ ಅಂದ್ಕೊಂಡು ನಾನು ಬಂದು ಎತ್ಕೊಂಡೆ, ಒಂದು ಸಲ ಎತ್ಕೊಂಡೆ. ಓ ಗೊತ್ತಾಯಿತು, ಇದು ಒಂದು ಸಲ ನ್ಯಾಕ್ ಗೊತ್ತಾಗೋಗುತ್ತೆ. ಮೇನ್ ಅಂತಂದರೆ ತಲೆ ಹಿಂಗೆ ಇಟ್ಕೊಬೇಕು, ತಲೆ ಆ ಕಡೆ ಈ ಕಡೆ ಆಗಬಾರ್ದು. ಸೊ ಇನ್ ಕೇಸ್ ತಲೆ ಬಿಟ್ಟು ಆ ಕಡೆ ಈ ಕಡೆ ಆಯಿತು ಅಂತಂದರೆ ತಲೆ ಸೊ ಆ ಕಡೆ ಈ ಕಡೆ ಆಗೋಗ್ಬಿಡುತ್ತೆ. ತಲೆ ಮೇನ್ ಇಂಪಾರ್ಟೆಂಟು. ಆಮೇಲೆ ಇದ್ರ ಬ್ಯಾಕ್, ಸೊ ಅದು ಎರಡೂ ಇಟ್ಕೋಬೇಕು ಅನ್ನೋ ಮೈಂಡ್ ಸೆಟ್ ನಂಗೆ ಗೊತ್ತಾಯಿತು.
ನಮ್ಮ ಪಾಪು ತುಂಬ ಸ್ಟ್ರಾಂಗ್. ಇಂಜೆಕ್ಷನ್ ಹಾಕಿಸ್ಕೊತು.
ಇಂಜೆಕ್ಷನ್ ಆ್ಯಕ್ಚುಲಿ ಹುಟ್ಟಿದ ದಿನಾನೇ 2 ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದೆ, ಒಂದು ಕಾಲಿಗೆ ಇನ್ನೊಂದು ಕೈಗೆ. ಸೊ ಹಾಂ,
ಬಂದ್ರೆ ಬಂದ್ಯಾ? ಹಾಂ,
ಎಲ್ಲಿಗೆ ಮಾಮ?
ಎಲ್ಲಿಗೆ ಹೋಗಿದ?
ಎಲ್ಲಿಗೆ ಹೋಗಿಲ್ಲ?
ಹೌದಾ?
ಹಾಂ, ಇಲ್ಲೇ ಇದ್ದೀನಲ್ಲ.
ಹಾಕೊಂಡು ಒಂದು ಬೆಡ್ಶೀಟ್.
ಹಾಂ ಹಾಂ, ಹಾಕೊಡ್ತೀನಿ.
ಬೆಡ್ಶೀಟ್ ಹಾಕು. ಎತ್ಕೊಂಡಿದ್ದೆ ಪಾಪುನ?
ಇಲ್ಲ ಇಲ್ಲ, ಎತ್ಕೊಂಡಿಲ್ಲ. ಅಮ್ಮ ಅಮ್ಮ ಅಮ್ಮಮ್ಮ ನಿದ್ದೆಗಣ್ಣಲ್ಲಿ ನಾನು ಮಾತಾಡ್ತಾರೆ ಗೈಸ್.
ಓ. ಹ್ಞೂ. ಅಯ್ಯೋ.
ಗೈಸ್, ಇವಾಗ ಇಷ್ಟಿತ್ತು ಪ್ರೊಸೆಸಿಂಗ್ ನಮ್ಮದು ಹೇಗೆ ಅಂತ. ಸೊ ಇವತ್ತು ಡೆಲಿವರಿ ಆಗಿದೆ ಬೆಳಗಿನ ಜಾವ 5 ಗಂಟೆ. ಸೊ ಎಕ್ಸಾಕ್ಟ್ಲಿ ಟೈಮಲ್ಲಿ ಹೇಳೋದು ಬೇಡ, 5 ಗಂಟೆಯಿಂದ 6 ಗಂಟೆ ಒಳಗೆ ಒಳ್ಳೆ ಟೈಮಿಂಗ್ಸಲ್ಲಿ ನಮ್ಮದು ಡೆಲಿವರಿ ಆಗಿದೆ. ಓಕೆನಾ? I I I ಆಗ್ತೈತೆ ನಮ್ಮ ಬೇಬಿ.
ಅಕ್ಷಿ
ಅಕ್ಷಿ ಅಕ್ಷಿ ಹೋಗ್ಬಿಡ್ತದೆ.
ಹೋಗ್ಬಿಟ್ಟು
ಗೈಸ್, ಇವತ್ತಿನ ಬ್ಲಾಗು ಇಷ್ಟಿತ್ತು. ಸೊ ಡೆಲಿವರಿ ಇದು ಎಲ್ಲ ಆಲ್ಮೋಸ್ಟ್ ನಾನು ಹಾಕಿದ್ದೀನಿ, ಬಟ್ ಎಲ್ಲನೂ ಹಾಕೋಕ್ಕೆ ಹೋಗಲ್ಲ. ಸೊ ಏನಕ್ಕೆ ಅಂತ ಎಲ್ಲನೂ ಹಾಕಿಲ್ಲ, ಏನಕ್ಕೆ ಅಂತಂದರೆ ಸೊ ಸ್ವಲ್ಪ ಇದ್ರ ಪ್ರಾಬ್ಲಮ್ಗಳು ಇರ್ತವೆ. ಸೊ ಹಾಸ್ಪಿಟಲದ್ದು ನಾವು ಹಾಕಿ, ಸೊ ಹಾಸ್ಪಿಟಲಲ್ಲದ್ದು ಸ್ವಲ್ಪ ಇದು, ಸೊ ಏನಂತಾರೆ, ಹಾಸ್ಪಿಟಲದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಿರ್ತವೆ. ಸೊ ಜಾಸ್ತಿ ಏನು ಸಹ ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಆಮೇಲೆ ಡಾಕ್ಟ್ರು ಸಹ ಬೈದರು, ಪಾಪು ಬಂದ ತಕ್ಷಣ ವೀಡಿಯೋ ಮಾಡ್ತಿದ್ದೆ. ಸೊ ಅದೆಲ್ಲ ಮೆಮೊರೇಬಲ್ ಇಟ್ಕೋಬೇಕು, ಬಟ್ ಯಾವುದೇ ರೀತಿ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೋಕ್ಕೆ ಹೋಗಬೇಡಿ. ಇನ್ ಕೇಸ್ ಎಲ್ಲರ ಕಣ್ಣು ಒಂದೇ ಥರ ಇರೋಲ್ಲ, ಹಾಗಾಗಿ ಸೊ ಅದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಎಲ್ಲೂ ಸಹ ನಾನು ಅಪ್ಲೋಡ್ ಮಾಡೋಕ್ಕೆ ಹೋಗಲ್ಲ. ಸೊ ಅದೆಲ್ಲ ಒಂದು ಮೆಮೊರೇಬಲ್ ನಮಗಾಗಿ, ನಮಗೋಸ್ಕರ ಇರಲಿ ಅನ್ನೋದೊಂದು ಅಷ್ಟೇ. ಸೊ ಇದೆ ಇವಾಗ ಕೆಲವು ವೀಡಿಯೋಸ್ಗಳು ನೋಡಿರ್ತೀವಿ, ಪಾಪು ಹೊರಗಡೆ ಬಂದಿದ ತಕ್ಷಣ ಫುಲ್ ಫ್ಯಾಮಿಲಿ ಇಟ್ಟಿರ್ತಾರೆ, ಸೊ ವೀಡಿಯೋ ಮಾಡ್ತಾರೆ. ಸೊ ಅದೆಲ್ಲ ಏನು ಪ್ರಭಾವ ಬೀಳುತ್ತೆ ಅಂದರೆ ಮಗು ಮೇಲೆ ಪ್ರಭಾವ ಬಿದ್ದು ಜನಗಳ ಕಣ್ಣು ಎಲ್ಲರದು ಒಂದೇ ಥರ ಇರೋಲ್ಲ. ಸೊ ಹಾಗಾಗಿನೇ ಒಬ್ಬರು ಓ ಅನ್ನೋರು ಇರ್ತಾರೆ, ಒಬ್ಬರು ಚೆನ್ನಾಗಿದೆ ಅನ್ನೋರು ಇರ್ತಾರೆ, ಒಬ್ಬರು ಒಳ್ಳೇದಾಗಲಿ ಅನ್ನೋ ಬಯಸೋರು ಇರ್ತಾರೆ. ಸೊ ಹಾಗಾಗಿನೇ ಆ ಥರ ಎಲ್ಲ ನಾವು ಯಾವುದೇ ರೀತಿ ಪಬ್ಲಿಷ್ ಮಾಡ್ಕೊಂಡಿಲ್ಲ ಪಾಪುನ. ಅದಾದಮೇಲೆ ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀನಿ?
ಅಬ್ಯೂಸ್ ಅಬ್ಯೂಸ್.
ಹಾಂ, ಅಬ್ಯೂಸಾ?
ಕೊಬ್ಬರಿ ಎಣ್ಣೆ ತಗೊಬರಕ್ಕೆ ನಿಮ್ಮ ಅಮ್ಮಂಗೆ.
ಕೊಬ್ಬರಿ ಎಣ್ಣೆ, ಯಾ ಓಕೆ, ತೊಗೊಂಬರ್ತಾರೆ ಇರು. ಸೊ ಗೈಸ್, ಆ್ಯಕ್ಚುಲಿ ಇಷ್ಟಿತ್ತು ಗೈಸ್ ಇವತ್ತಿನ ಬ್ಲಾಗು. ಡೆಲಿವರಿ ಬ್ಲಾಗ್ ಅಂತೂ ತುಂಬ ಚೆನ್ನಾಗಿ. ಡೆಲಿವರಿ ಎಷ್ಟು ಬೇಗ ಆಯಿತು, 7 ನಿಮಿಷ. ಐ ನಗ್ತೈತೆ ಬೇಬಿ. ಸೊ 7 ನಿಮಿಷದಲ್ಲಿ ಡೆಲಿವರಿ ಆಗೋಯ್ತು ಗೈಸ್. ನಿಮ್ಗೆ ಆ ವೀಡಿಯೋ ಎಲ್ಲ ನಿಮಗೆ ಆಲ್ರೆಡಿ ಕಂಪ್ಲೀಟಾಗಿ ನೋಡಿಕೊಂಡು ಈ ಲಾಸ್ಟ್ ವೀಡಿಯೋ ನೋಡ್ತಿದ್ದೀರ ಅನಿಸುತ್ತೆ. ಸೊ ನಮಗಂತೂ ತುಂಬ ಖುಷಿ ಆಯಿತು, ಏನೂ ತೊಂದರೆ ಆಗಿದೆ.
ಅಷ್ಟು ನೋವು ಪಟ್ಟಿದ್ದು.
ಸೊ ನಾವು ಒಳ್ಳೆ ಡಿಸಿಷನ್ ತೊಗೊಂಡ್ವಿ ಈ ಹಾಸ್ಪಿಟಲ್ಗೆ ಬಂದು. ಇಲ್ಲ ಅಂದಿದ್ರೆ ನಮಗೆ
ಇವತ್ತು ನಮ್ಮ ಪಾಪು ಸಿಗ್ತಿರ್ಲಿಲ್ಲ.
ನಾಯಿ ಅಲ್ಸ್ದಂಗೆ ಅಲ್ಸಾಕ್ಬಿಡೋರು. ಸೊ ಅದಂತೂ ಓಪನ್ ಆಗಿ ಹೇಳ್ತೀನಿ, ಆ ಥರ ಅಲ್ಸಾಕ್ಬಿಡೋರು ನಮಗೆ. ಸೊ ಏನೂ ಮಾಡೋಕ್ಕಾಗಲ್ಲ, ದೇವರು ನಮ್ಮ ಹಣೆ ಬರದಲ್ಲಿ. ಸೊ ಫಸ್ಟ್ ನೀನು ಎಲ್ಲಿಂದ ತೋರಿಸ್ಕೊಬತ್ತಿದ್ದ ಅಲ್ಲೇ ರಿಟರ್ನ್ ಹೋಗುವಂತ ಏನೋ ಇತ್ತನ್ಸುತ್ತೆ. ಹಾಗಾಗಿನೇ ಏನೂ ಮಾಡೋಕ್ಕಾಗಿಲ್ಲ, ಎಲ್ಲ ಒಳ್ಳೆಯ ರೀತಿಯಲ್ಲಿ ಆಯಿತು, ಏನೂ ತೊಂದರೆ ಆಗಿಲ್ಲ. ಮಗುನೂ ಫುಲ್ ಸೇಫ್ ಆಗಿದೆ, ನಮ್ಮ ವೈಫ್ ಫುಲ್ ಸೇಫ್ ಆಗಿದ್ದಾರೆ. ಸೊ 2 ಬ್ಲಡ್ಡು ತುಂಬಿದ್ದಾಯಿತು.
ಇನ್ನೊಂದು ಬ್ಲಡ್ ಬೇಕು ಅಂದಿದ್ರು, ಬಟ್ ಏನು ತೊಂದರೆ ಇಲ್ಲ. ಲಾಸ್ಟು ಡಿಸ್ಚಾರ್ಜ್ ಆಗಬೇಕಾದ್ರೆ ಇನ್ನೊಂದು ಸಲ ಬ್ಲಡ್ಡು ಮತ್ತು HB ಅಲ್ಲ, HB ಅಲ್ವಾ, HB ಎಲ್ಲ ಚೆಕ್ ಮಾಡಿಬಿಟ್ಟು ಇಲ್ಲೇನಾದ್ರು ಡಿಸ್ಚಾರ್ಜ್ ಮಾಡ್ತಾರೆ. ಆವಾಗ ಏನಾದರೂ ಇನ್ ಕೇಸ್ ಏನಾದರೂ ಬ್ಲಡ್ ಇಲ್ಲ ಅಂದರೆ ಆವಾಗ ಬೇಕಾದ್ರೆ ತುಂಬಿಸ್ಕೊಂಡ್ರೆ ಆಯಿತು. ಸೊ ಇಷ್ಟಿತ್ತು ಗೈಸ್ ಇವತ್ತಿನ ವ್ಲಾಗು. ವ್ಲಾಗ್ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾವುದು ಅಂತ ರಿವೀಲ್ ಮಾಡಿಲ್ಲ, ಯಾವ ಮಗು ಆಯಿತು ಅಂತ ರಿವೀಲ್ ಮಾಡಿಲ್ಲ.
ನಾವು ಯಾವ ಮಗು ಆಯ್ತು ಅಂತ ರಿವೀಲ್ ಮಾಡಿದ್ರಾ?
ಆಮೇಲೆ ಸೊ ಇನ್ನೇನು ಅಷ್ಟೇ, ಯಾವ ಮಗು ಆಯಿತು ಅಂತ ನಾನು ಇನ್ನೂ ರಿವೀಲ್ ಮಾಡಿಲ್ಲ. ಆಮೇಲೆ ಫೇಸು ಸಹ ನಾನು ಸದ್ಯಕ್ಕೆ ರಿವೀಲ್ ಮಾಡೋಕ್ಕೋಗಲ್ಲ, ಅದು ಫೇಸ್ ರಿವೀಲ್ಗೋಸ್ಕರ ಕಾಯ್ತೀರಿ. ನಿಜವಾಗ್ಲೂ ಹೇಳ್ತೀನಿ, ನನಗೆ ಲಾಸ್ಟು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ನೋಡಿದಾಗ ಪ್ರತಿಯೊಬ್ಬರು ಹೇಳಿದರು, ಇದು ನಿನ್ನ ವೈಫ್ ಅಂದರೆ ನನ್ನ ವೈಫು ಲಕ್ಷಣನೇ ಬರೋದು. ಸೊ ನೋಡ್ತಿರೋ ನೋಡ್ತಿರೋ ಅಂದರು. ಬಟ್ ನನ್ನ ವೈಫ್ದು ಒಂದು ಲಕ್ಷಣ ಕೂಡ ಇಲ್ಲ. ಅಲ್ಲಿ ಅವಳ ಲಕ್ಷಣ ಏನಂದರೆ ಮೂಗು ಒಂದೇ ಒಂದು, ಅದು ಬಿಟ್ಟರೆ ಬೇರೆ ಏನೂ ಅವಳಲ್ಲಿಲ್ಲ. ಕಲ್ಲರ್ ಅಂತ ಅವಳಲ್ಲಿ ಇಲ್ಲವೇ ಇಲ್ಲ. ಕಲ್ಲರ್ ನನಗಿಂತನೂ ಬ್ರೈಟಾಗಿದೆ. ಸೊ ಹಾಗಾಗಿ ಅದೆಲ್ಲ ನಿಮಗೆ ಅದು ಫೇಸ್ ರಿವೀಲ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಓಕೆನಾ? ಇವತ್ತಿನ ವ್ಲಾಗ್ ಇಷ್ಟಿತ್ತು ಗೈಸ್. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ love you all, take care, bye bye guys.